ಮತ್ತೆ ಕುಂದಾನಗರಿ ಬೆಳಗಾವಿ ಜಿಲ್ಲಾ ವಿಭಜನೆಯ ಕೂಗು. ಪ್ರತ್ಯೇಕ ಚಿಕ್ಕೋಡಿ ಗೋಕಾಕ್ ಜಿಲ್ಲೆಯ ರಚನೆಗೆ ಆಗ್ರಹ ಮಾಡಲಾಗ್ತಾ ಇದೆ. ಚಳಿಗಾಲದ ಅಧಿವೇಶನದಲ್ಲಿ ಸದ್ದು ಮಾಡಲಿದೆ ಈ ವಿಭಜನೆಯ ಕೂಗು. ಗೋಕಾಕ್ ಜಿಲ್ಲೆಗೆ ರಮೇಶ್ ಜಾರಕಿಹೊಳಿ ಒತ್ತಾಯ ಮಾಡ್ತಾ ಇರೋದು, ಚಿಕ್ಕೋಡಿ ಜಿಲ್ಲೆಗೆ ಶಾಸಕ ದುರ್ಯೋಧನ ಐಹೊಳೆ ಅವರು ಆಗ್ರಹಿಸ್ತಾ ಇದ್ದಾರೆ. ಪ್ರತ್ಯೇಕ ಚಿಕ್ಕೋಡಿ ಜಿಲ್ಲೆ ರಚನೆಗೆ ನಮ್ಮ ಬೆಂಬಲ ಇದೆ. ಅಧಿವೇಶನದಲ್ಲಿ ಪ್ರಶ್ನೆ ಕೇಳೋದಕ್ಕೆ ಈಗಾಗಲೇ ಬರೆದು ಕೊಟ್ಟಿದ್ದೇನೆ. ಅವಕಾಶ ನೀಡದೇ ಇದ್ರೆ ಗಮನ ಸೆಳೆಯುವ ವೇಳೆ ಮಾತನಾಡ್ತೇನೆ, ಜಿಲ್ಲಾ ಹೋರಾಟಗಾರರ ಜೊತೆಗೆ ಪ್ರತಿಭಟನೆಯನ್ನ ನಡೆಸ್ತೇನೆ ಅಂತ ಐಹೊಳೆ ಹೇಳ್ತಾ ಇದ್ದಾರೆ. ಅತ್ತ ಗೋಕಾಕ್ ಜಿಲ್ಲೆಗೆ ಒತ್ತಾಯಿಸಿ ಇವತ್ತು ಹೋರಾಟಗಾರರ ಸಭೆ ನಡೆಸಲಿದ್ದಾರೆ. ಶೂನ್ಯ ಸಂಪಾದನಾ ಮಟ್ಟದಲ್ಲಿ ಗೋಕಾಕ್ ಜಿಲ್ಲಾ ಹೋರಾಟಗಾರರು ಸಭೆಯನ್ನ ನಡೆಸುವುದಕ್ಕೆ ಪ್ಲಾನ್ ಮಾಡಿಕೊಂಡಿದ್ದಾರೆ.
ಐತ್ರಿ ಅದಕ್ಕೆ ಜಿಲ್ಲಾ ನಂದ ಚಿಕ್ಕೋಡಿ ಹಾಂ ಇಲ್ಲ, ಹಕ್ಕು ಮಂಡನೆ ಈಗಾಗಲೇ ಕ್ವಶನ್ ಹಾಕಿದ್ದೇನೆ ರೀ.
ಬರುವ ಅಧಿವೇಶನದಾಗ ನೀವು ಯಾವ ರೀತಿ ಹಕ್ಕು ಮಂಡನೆ ಮಾಡ್ತೀರಿ?
ಅದನ್ನು ಜಿಲ್ಲಾ ನಮ್ಮದು ಚಿಕ್ಕೋಡಿ ಕೊಡ್ಬೇಕು ಮಾಡ್ಬೇಕಂತೇಳಿ ನಾ ಈಗಾಗಲೇ ಕ್ವಶನ್ ಹಾಕಿದ್ದೇನೆ. ಆಯ್ತು, ಅದನ್ನು ಅವ್ರಿನ ಕ್ವಶನ್ ಕೆಲವು ಏನು ಮಾಡ್ತಾರೋ ಅಂಥವು ಯಾವ ಇದ್ದುದು ಉತ್ತರ ಕೊಡಕ್ಕೆ ಇದು ಅವ್ರಿಗೆ ಇದನ್ನು ಮುಜುಗರ ಇದ್ದುದು ನಮಗೆ ಬಿಡಿಸ್ತಾರೆ. ಅಂದ್ರೆ ಒಬ್ಬೊಬ್ರು ಶಾಸಕರಿಗೆ ಎರಡೆರಡು ಸ್ಟಾರ್ ಕ್ವಶನ್ ಬರ್ತಾವೆ ಪ್ರತಿಯೊಬ್ಬರಿಗೆ. ಅದಕ್ಕೆ ಅದ್ರಾಗ ಅವನ್ನ ತಪ್ಪಿಸ್ರೆ ಭೀ ತಪ್ಪಿಸ್ಬೋದು, ಆದ್ರೂ ಭೀ ನಾ ಗಮನಿಸಿ ಹೇಳಿದ್ರಾಗ ಬಿಡುದಿಲ್ಲ. ಮತ್ತೆ ಈಗಲೇ ನಾವು ಅದು ಕ್ವಶನ್ ಹಾಕೀನಿ ಈಗಾಗಲೇ, ಮತ್ತೆ ಅದು ಬರೆದ್ರೆ ಭೀ ಗಮನಿಸಿ ಹೇಳಿದಾಗ ತಗೋತನು. ಈಗ ನಮ್ಮ ಹೋರಾಟದವ್ರು ಯಾರು ಅಲ್ಲಿ ಇದ್ರೆ ಭೀ ನಾ ಅವ್ರಿಗೆ ಬೆಂಬಲ ಭೀ ಕೊಡ್ತೀನಿ ಹೋಗಿ. ನಂದು ಐತ್ರಿ ಅದಕ್ಕೆ ಜಿಲ್ಲಾ ನಂದ ಚಿಕ್ಕೋಡಿ ಹಾಂ ಇಲ್ಲ, ಹಕ್ಕು ಮಂಡನೆ ಈಗಾಗಲೇ ಕ್ವಶನ್ ಹಾಕಿದ್ದೇನೆ ರೀ.
ಬರುವ ಅಧಿವೇಶನದಾಗ ನೀವು ಯಾವ ರೀತಿ ಹಕ್ಕು ಮಂಡನೆ ಮಾಡ್ತೀರಿ?
ಅದನ್ನು ಜಿಲ್ಲಾ ನಮ್ಮದು ಚಿಕ್ಕೋಡಿ ಕೊಡ್ಬೇಕು ಮಾಡ್ಬೇಕಂತೇಳಿ ನಾ ಈಗಾಗಲೇ ಕ್ವಶನ್ ಹಾಕಿದ್ದೇನೆ. ಆಯ್ತು, ಅದನ್ನು ಅವ್ರಿನ ಕ್ವಶನ್ ಕೆಲವು ಏನು ಮಾಡ್ತಾರೋ ಅಂಥವು ಯಾವ ಇದ್ದುದು ಉತ್ತರ ಕೊಡಕ್ಕೆ ಇದು ಅವ್ರಿಗೆ ಇದನ್ನು ಮುಜುಗರ ಇದ್ದುದು ನಮಗೆ ಬಿಡಿಸ್ತಾರೆ. ಅಂದ್ರೆ ಒಬ್ಬೊಬ್ರು ಶಾಸಕರಿಗೆ ಎರಡೆರಡು ಸ್ಟಾರ್ ಕ್ವಶನ್ ಬರ್ತಾವೆ ಪ್ರತಿಯೊಬ್ಬರಿಗೆ. ಅದಕ್ಕೆ ಅದ್ರಾಗ ಅವನ್ನ ತಪ್ಪಿಸ್ರೆ ಭೀ ತಪ್ಪಿಸ್ಬೋದು, ಆದ್ರೂ ಭೀ ನಾ ಗಮನಿಸಿ ಹೇಳಿದ್ರಾಗ ಬಿಡುದಿಲ್ಲ. ಮತ್ತೆ ಈಗಲೇ ನಾವು ಅದು ಕ್ವಶನ್ ಹಾಕೀನಿ ಈಗಾಗಲೇ, ಮತ್ತೆ ಅದು ಬರೆದ್ರೆ ಭೀ ಗಮನಿಸಿ ಹೇಳಿದಾಗ ತಗೋತನು.
ಬೆಳಗಾವಿ ವಿಜಯ ವಿಭಜನೆ ಬಗ್ಗೆ ನಮ್ಗೆ ಗೋಕಾಕ್ ಆಗ್ಬೇಕು, ಜಿಲ್ಲಾ ಆಗ್ಬೇಕೈತೆ. ಆದರೆ ಮಾದನ ಆಯೋಗ ಆಯೋಗದ ಅಡ್ಡ ಬರ್ತೈತೆ. ಅಪ್ಪ ಸುಮ್ಮ ನಾವು ಸೀನಿಯರ್ ರಾಜಕಾರಣಿ ಇದ್ದು ಸುಮ್ಮ ಸಣ್ಣ ಮಾತಾಡೋ ಉಪಯೋಗ ಇಲ್ಲ. ನಾವು ಮಾಡ್ಬೇಕಂತ ಪ್ರಯತ್ನ ಮಾಡಿದಾಗ ಭಾಳಷ್ಟು ಒಂದು ಸಲ ಫೈನಲ್ ಆಗಿತ್ತು. ಸಿದ್ದರಾಮಯ್ಯ ಮಂತ್ರಿ ಇದ್ದಾಗ ನಾವು ಉಸ್ತುವಾರಿ ಇದ್ದಾಗ ಫೈನಲ್ ಮಾಡಿದಾಗ ಅವಾಗ ಸಮಸ್ಯೆ ಬಂದಿದೆ. ನಾವು ನಮ್ಮ ಗೋಕಾಕ್ ಜಿಲ್ಲೆ ಆಗ್ಬೇಕಂತ ನನ್ನ ನಂದು ಆಗ್ರಹ ಅದ. ಬೆಳಗಾವಿ ವಿಜಯ ವಿಭಜನೆ ಬಗ್ಗೆ ನಮ್ಗೆ ಗೋಕಾಕ್ ಆಗ್ಬೇಕು, ಜಿಲ್ಲೆ ಆಗ್ಬೇಕೈತೆ. ಆದರೆ ಮಾದನ ಆಯೋಗ ಆಯೋಗದ ಅಡ್ಡ ಬರ್ತೈತೆ. ಅಪ್ಪ ಸುಮ್ಮ ನಾವು ಸೀನಿಯರ್ ರಾಜಕಾರಣಿ ಇದ್ದು ಸುಮ್ಮ ಸಣ್ಣ ಮಾತಾಡೋ ಉಪಯೋಗ ಇಲ್ಲ. ನಾವು ಮಾಡ್ಬೇಕಂತ ಪ್ರಯತ್ನ ಮಾಡಿದಾಗ ಭಾಳಷ್ಟು ಒಂದು ಸಲ ಫೈನಲ್ ಆಗಿತ್ತು. ಸಿದ್ದರಾಮಯ್ಯ ಮಂತ್ರಿ ಇದ್ದಾಗ ನಾವು ಉಸ್ತುವಾರಿ ಇದ್ದಾಗ ಫೈನಲ್ ಮಾಡಿದಾಗ ಅವಾಗ ಸಮಸ್ಯೆ ಬಂದಿದೆ. ನಾವು ನಮ್ಮ ಗೋಕಾಕ್ ಜಿಲ್ಲೆ ಆಗ್ಬೇಕಂತ ನನ್ನ ನಂದು ಆಗ್ರಹ ಅದ. ಬೆಳಗಾವಿ ವಿಜಯ ವಿಭಜನೆ ಬಗ್ಗೆ ನಮ್ಗೆ ಗೋಕಾಕ್ ಆಗ್ಬೇಕು, ಜಿಲ್ಲೆ ಆಗ್ಬೇಕೈತೆ.
ಎಸ್ ನೋಡಿ, ಮತ್ತೆ ಈ ಒಂದು ಬೆಳಗಾವಿ ಜಿಲ್ಲೆ ವಿಭಜನೆಯ ಕೂಗು ಮುನ್ನೆಲೆಗೆ ಬರ್ತಾ ಇರೋದು ಸಾಕಷ್ಟು ಬಾರಿ ವಿಚಾರ ಮುನ್ನೆಲೆಗೆ ಬಂದಿದೆ. ಈ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೂ ಕೂಡ ಮುನ್ನೆಲೆಗೆ ಬಂದಿತ್ತು. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಬಹಳ ವರ್ಷಗಳಿಂದ ಇದೊಂದು ಬೇಡಿಕೆ ಇದೆ, ಈಗ ಅಧಿವೇಶನ ಬೇರೆ ಇದೆ, ಹಾಗಾಗಿ ಏನೇನ್ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತ.
ಇದೀಗ ಈ ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನ ಆರಂಭ ಆಗಲಿದೆ. ಇದೇ ಡಿಸೆಂಬರ್ ಎಂಟರಿಂದ ಚಳಿಗಾಲ ಅಧಿವೇಶನ ಆರಂಭ ಆಗುತ್ತೆ. ಈ ಒಂದು ಅಧಿವೇಶನ ಸಂದರ್ಭದಲ್ಲಿ ಮತ್ತೆ ಬೆಳಗಾವಿ ಜಿಲ್ಲೆ ವಿಭಜನೆ ಕೂಗು ಪ್ರತಿಧ್ವನಿಸುತ್ತೆ ಅಂತ ಹೇಳ್ಬೋದು. ಒಂದ್ ಕಡೆ ಚಿಕ್ಕೋಡಿ ಜಿಲ್ಲೆ ಆಗ್ಬೇಕು ಅಂತ ಹೇಳಿ ಒತ್ತಾಯಿಸಿ ಹೋರಾಟಗಾರರಾಗಿರ್ಬೋದು, ಜೊತೆಗೆ ಶಾಸಕರು ಒಂದು ಧ್ವನಿ ಕೊಡಿಸ್ತಾ ಇದ್ದಾರೆ. ಮತ್ತೊಂದ್ ಕಡೆ ಗೋಕಾಕ್ ಜಿಲ್ಲೆ ಮಾಡ್ಬೇಕಂತ ಹೇಳಿ ಒತ್ತಾಯಿಸಿ ಏನು ಜಾರ್ ಮಾಜಿ ಮಾಜಿ ಶಾ ಸಚಿವ ರಮೇಶ್ ಜಾರಕಿಹೊಳಿ ಕೂಡ ಒತ್ತಾಯ ಮಾಡಿರ್ತಕ್ಕಂಥದ್ದು. ಪ್ರಮುಖವಾಗಿ ಏನು ಕಳೆದ ಮೂರು ದಶಕಗಳಿಂದ ಬೆಳಗಾವಿ ಜಿಲ್ಲೆ ವಿಭಜನೆಗೆ ಸಾಕಷ್ಟು ಕೂಗು ಇರ್ತಕ್ಕಂಥದ್ದು ನೀತಿ. ಬೆಳಗಾವಿ ಜಿಲ್ಲೆಯ ಹದಿನೆಂಟು ವಿಧಾನಸಭಾ ಮತಕ್ಷೇತ್ರಗಳಿದಾವೆ, ಎರಡೂವರೆ ಲೋಕಸಭೆ ಏನು ಕ್ಷೇತ್ರ ಇರ್ತಕ್ಕಂಥದ್ದು, ಜೊತೆಗೆ ಐವತ್ತು ಲಕ್ಷಕ್ಕಿಂತ ಹೆಚ್ಚಿನ ಜನಸಂಖ್ಯೆ ಇದ್ದಾರೆ. ಹಾಗಾಗಿ ಆಡಳಿತ ವಿಕೇಂದ್ರೀಕರಣ ಮಾಡೋದ್ರಿಂದ ಜನರಿಗೆ ಈ ಒಂದು ಸರ್ಕಾರದ ಯೋಜನೆ ಸುಲಭವಾಗಿ ಸಿಗುತ್ತೆ. ಯಾಕಂದ್ರೆ ಆಯಾ ಜಿಲ್ಲೆಗಳಿಗೆ ಆಯಾ ಇಲಾಖೆವಾರು ಹಂಚಿಕೆ ಆಗುವಂತ ಏನು ಅನುದಾನಗಳು ನೋಡಿದಾಗ ಬೆಳಗಾವಿ ಜಿಲ್ಲೆಯೂ ಕೂಡ ಅಷ್ಟೇ ಅನುದಾನ ಹಂಚಿಕೆ ಆಗುತ್ತೆ. ಇದರಿಂದ ಬೆಳಗಾವಿ ಜಿಲ್ಲೆಯ ಹದಿನೆಂಟು ತಾಲೂಕಿನ ಜನರಿಗೂ ಕೂಡ ಸೂಕ್ತವಾದಂತಹ ಆ ಯೋಜನೆ ಸೌಲಭ್ಯಗಳು ಸಿಗೋದಿಲ್ಲ. ಆ ಒಂದು ಕಾರಣಕ್ಕಾಗಿ ಬೆಳಗಾವಿ ಜಿಲ್ಲೆ ವಿಭಜನೆ ಮಾಡಬೇಕು ಅನ್ನೋಂತ ಒಂದು ಕೂಗಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಏನು ರಾಯಬಾಗ್ ಶಾಸಕ ದುರ್ಯೋಧನ ಐಹೊಳೆ ಕೂಡ ಏನು ಬೆಳಗಾವಿ ಜಿಲ್ಲೆ ವಿಭಜನೆ ಬಗ್ಗೆ ಸದನದಲ್ಲಿ ನಾನು ಧ್ವನಿ ಎತ್ತೇನೆ, ಜೊತೆಗೆ ಸದನದಲ್ಲಿ ಈ ಬಗ್ಗೆ ಮಾತನಾಡ್ತೇನೆ ಅನ್ನುವಂತ ಮಾತನ್ನು ಕೂಡ ಹೇಳಿದ್ದಾರೆ. ಇದರ ಮಧ್ಯೆ ರಮೇಶ್ ಜಾರಕಿಹೊಳಿ ಕೂಡ ಏನು ಗೋಕಾಕ್ ಜಿಲ್ಲೆ ಆಗ್ಬೇಕಾಗಿತ್ತು. ಈ ಹಿಂದೆನೆ ಈ ಹಿಂದೆ ಸಿದ್ದರಾಮಯ್ಯ ಸಿಎಂ ಆಗಿದ್ದ ಆಗಿದ್ದಂತ ಸಂದರ್ಭ ಕೂಡ ಒಂದು ಗೋಕಾಕ್ ಜಿಲ್ಲೆಗೆ ಒತ್ತಡವನ್ನು ಹಾಕಿದ್ವಿ. ಆದ್ರೆ ಏನು ಕರ್ನಾಟಕ ಮಹಾರಾಷ್ಟ್ರ ಗಡಿ ವಿವಾದ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಮತ್ತು ಮಹಾಜನ್ ವರದಿ ವಿಚಾರ ಇರ್ತಕ್ಕಂಥ ಕಾರಣಕ್ಕಾಗಿ ಈ ಒಂದು ಜಿಲ್ಲಾ ವಿಭಜನೆಗೆ ತೊಡಕಾಗಿದೆ. ಆದ್ರೂ ಗೋಕಾಕ್ ಜಿಲ್ಲೆ ಆಗ್ಬೇಕು ಅನ್ನೋ ಒತ್ತಾಯವನ್ನು ರಮೇಶ್ ಜಾರಕಿಹೊಳಿ ಮಾಡಿದ್ದಾರೆ. ಇವತ್ತು ವಿಶೇಷವಾಗಿ ಗೋಕಾಕ್ ಜಿಲ್ಲೆ ಆಗ್ಬೇಕಂತ ಹೇಳಿ ಗೋಕಾಕ್ ಪಟ್ಟಣದಲ್ಲಿರ್ತಕ್ಕಂಥ ಶೂನ್ಯ ಸಂಪಾದನಾ ಮಠದಲ್ಲಿ ಒಂದು ಹೋರಾಟಗಾರರು ಒಂದು ಸಭೆ ಸೇರಲಿದ್ದಾರೆ. ಏನು ಸ್ವಾಮೀಜಿಗಳ ನೇತೃತ್ವದಲ್ಲಿ ಒಂದು ಸಭೆ ಸೇರ್ತಾರೆ. ಈ ಸಭೆಯಲ್ಲಿ ಏನು ಅಧಿವೇಶನ ಸಂದರ್ಭದಲ್ಲಿ ಯಾವ ರೀತಿ ಗೋಕಾಕ್ ಜಿಲ್ಲೆ ಆಗ್ಬೇಕಂತ ಒತ್ತಾಯಿಸಿ ಹೋರಾಟ ಮಾಡಬೇಕು, ಹೋರಾಟದ ಬಗ್ಗೆ ರೂಪರೇಷೆಗಳನ್ನ ಇಲ್ಲಿ ಸಿದ್ಧಪಡಿಸಿದ್ದಾರೆ ಅಂತ ಹೇಳ್ಬೋದು ನೀತಿ. ಒಟ್ಟಿನಲ್ಲಿ ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲಿ ಮತ್ತೆ ಬೆಳಗಾವಿ ಜಿಲ್ಲೆ ವಿಭಜನೆ ಕೂಗು ಮುನ್ನೆಲೆಗೆ ಬರ್ತಾ ಇದೆ. ಈಗಾಗಲೇ ಏನು ಸಿದ್ದರಾಮಯ್ಯ ಸರ್ಕಾರ ಅಧಿಕಾರಕ್ಕೆ ಬಂದ ದಿನದಿಂದಲೇ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರ್ಬೋದು, ಬಹಿರಂಗವಾಗಿ ಬೆಳಗಾವಿ ಜಿಲ್ಲೆ ವಿಭಜನೆ ಆಗ್ಬೇಕು ಅನ್ನೋಂತ ಒಂದು ಏನು ಏನು ಹೇಳಿಕೆಯನ್ನು ಕೊಟ್ಟಿದ್ರು. ಆ ನಿಟ್ಟಿನಲ್ಲಿ ಸರ್ಕಾರದ ಮಟ್ಟದಲ್ಲಿ ಕೂಡ ನಾವು ಒತ್ತಡ ಹಾಕ್ತೀವಿ ಅನ್ನೋಂಥ ಮಾತನ್ನು ಕೂಡ ಹೇಳಿದ್ರು. ಜೊತೆಗೆ ಬಹುತೇಕ ಕಾಂಗ್ರೆಸ್ ಮತ್ತು ಬಿಜೆಪಿ ನಾಯಕರು ಬೆಳಗಾವಿ ಜಿಲ್ಲೆ ವಿಭಜನೆ ಬಗ್ಗೆ ಮಾತುಗಳನ್ನ ಆಡ್ತಾ ಇದ್ದಾರೆ. ಅದು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಯಾಕಂದ್ರೆ ಕಳೆದ ಎರಡ್ ಮೂರು ದಶಕಗಳಿಂದ ಹೋರಾಟ ಮಾಡ್ಕೊಂಡು ಬಂದ್ರು ಕೂಡ ಏನು ಬೆಳಗಾವಿ ಜಿಲ್ಲೆ ವಿಭಜನೆ ಏನೋ ಒಂದು ಆ, ಬೇಡಿಕೆ ಇದೆ, ಆ ಬೇಡಿಕೆ ನೆನೆಗುದಿಗೆ ಬಿದ್ದಿರ್ತಕ್ಕಂಥದ್ದು ನೀತಿ. ಈ ಬಾರಿ ಚಳಿಗಾಲ ಅಧಿವೇಶನದಲ್ಲಿ ಇದಕ್ಕೆ ಏನಾದ್ರೂ ರಾಜ್ಯ ಸರ್ಕಾರದಿಂದ ಗ್ರೀನ್ ಸಿಗ್ನಲ್ ಸಿಗುತ್ತಾ ಅನ್ನುವಂತ ಒಂದು ಕುತೂಹಲ ಕೇಳಿದೆ ನೀತಿ.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.